ಬ್ರೋ, ಕೇಳು, ಎಸ್ಟರ್ಡೇ ನೀನು ಮಗ ನನ್ನ ಹಣ ಡಿಸಪಿಯರ್ ಆಗ್ತಿದೆ ಅಂತ ಡ್ರಾಮಾ ಮಾಡ್ತಿದ್ದೀಯಾ. ಸೊಲ್ಯೂಷನ್ ಇದೆ, ಟೆನ್ಷನ್ ಬೇಡ. ತಿಂಗಳಿಗೆ ₹500 ಹಾಕ್ತೀರಾ ಅಂದ್ರೆ ಫ್ಯೂಚರ್ ಲಿಟ್ರಲಿ ಗ್ಲೋ ಆಗತ್ತೆ.
चलो भाई।
ಅದು SIP, systematic investment plan ಮಗ. ಹೆಸರಿಗೆ ರಾಕೆಟ್ ಸೈನ್ಸ್ ಫೀಲ್, ಆದರೆ ನಿಜವಾಗಿಯೂ ಸೂಪರ್ ಸರಳ ಮಗ. ಪ್ರತಿ ತಿಂಗಳು ಸೇಮ್ ಅಮೌಂಟ್ ಮ್ಯೂಚುವಲ್ ಫಂಡ್ಗೆ ಹಾಕೋದು. ಮಾರ್ಕೆಟ್ ಡೌನ್ ಇದ್ರೆ "ಟೇಕ್ ಮೋರ್ ಬ್ರೋ" ಅಂತ ಜಾಸ್ತಿ ಯೂನಿಟ್ಸ್. ಮಾರ್ಕೆಟ್ ಅಪ್ ಇದ್ರೆ "ಇವತ್ತು ಫುಲ್ ರೇಟ್ ಬ್ರೋ" ಅಂತ ಸ್ವಲ್ಪ. ಇದನ್ನೇ ರುಪಿ ಕಾಸ್ಟ್ ಆವ್ರೇಜಿಂಗ್ ಅಂತ ಫ್ಯಾನ್ಸಿ ಟೈಟಲ್ ಕೊಡ್ತಾರೆ. ರಿಸ್ಕ ಕೂಡ ಆಟೋ ಚಿಲ್ ಆಗ್ತದೆ. ಅದಾದ್ಮೇಲೆ ಬರುತ್ತದು ಕಾಂಪೌಂಡಿಂಗ್, ರಿಯಲ್ ಮ್ಯಾಜಿಕ್. ನಿಮ್ಮ ರಿಟರ್ನ್ಸ್ ಆನ್ ರಿಟರ್ನ್ಸ್ ತರಿಸಿಕೊಳ್ಳೋದು ಶುರು ಮಾಡುತ್ತವೆ.
ಮಸ್ತ್ ಪ್ಲಾನ್.
ನಿಮ್ಮ ಸಂಪತ್ತನ್ನು ಕಟ್ಟುತ್ತಾ ಹೋಗುತ್ತದೆ. ಡ್ರೀಮ್ ಹೌಸ್ ಬೇಕಾ, ರಿಟೈರ್ಮೆಂಟ್ ಬೇಕಾ, SIP silently metro work ತರ ಪ್ರೋಗ್ರೆಸ್ ಮಾಡ್ತಾ ಇರುತ್ತೆ. ಟೈಮಿಂಗ್ ಟ್ರೈ ಮಾಡೋದು ಬೇಡ ಬ್ರೋ, ಅದು ಸಿಲ್ಕ್ ಬೋರ್ಡ್ ಟ್ರಾಫಿಕ್ ಮ್ಯಾನೇಜ್ ಮಾಡೋ ತರ ಅಸಾಧ್ಯ. Discipline is the real boss. So bro, SIP start ಮಾಡು ನಾವು. ಫ್ಯೂಚರ್ಲಿ ಬರಬೇಡ, "ಅಯ್ಯೋ ಮಗ, ಏನು ಮಿಸ್ ಮಾಡಿದ್ದು" ಅಂತ ಸೀನ್ ಕೊಡಬೇಡ.
Emotional damage.